Gadag ಸಮೀಪದ ತಿಮ್ಮಾಪುರ ಗ್ರಾಮದ ಪ್ರಾಥಮಿಕ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರ ಕಟ್ಟಡ ನಿರ್ಮಾಣ ಕಾಮಗಾರಿ ಭೂಮಿ ಪೂಜೆ ಹಾಗೂ ಸಾರ್ವಜನಿಕ ಗ್ರಂಥಾಲಯ ಉದ್ಘಾಟನಾ ಸಮಾರಂಭವನ್ನು ರೋಣ ವಿಧಾನಸಭಾ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಜಿಎಸ್.
ಆಡಳಿತಕ್ಕೆ ಬಂದ ಮೇಲೆ ನಮ್ಮ ನೆಚ್ಚಿನ ನಾಯಕರಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತೆ ರಾಜ್ಯದ ಮುಖ್ಯಮಂತ್ರಿಗಳಾದ ಮೇಲೆ ಅವರೇನು ನಾವು ಮಾತು ಕೊಟ್ಟಿದ್ವಿ ಚುನಾವಣೆಯಲ್ಲಿ, ಅವು 5 ಭರವಸೆಗಳನ್ನು ಇವತ್ತು ಪ್ರಾರಂಭ ಮಾಡಿ ಸುಮಾರು 2-2.5 ವರ್ಷದವರೆಗೆ ಈಗ ಸತತವಾಗಿ ನಡೆಸ್ಕೊಂಡು ಬಂದಿದ್ದಾರೆ. ನಿಮಗೆಲ್ಲ ತಿಳಿಬೇಕು, ಸುಮಾರು ಪ್ರತಿ ವರ್ಷ 53,000 ಕೋಟಿ ರೂಪಾಯಿನ ಇವರು 5 ಗ್ಯಾರಂಟಿಗೆ ಖರ್ಚು ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಕೂಡ ಇವತ್ತು ಸರ್ಕಾರ ಮಾಡ್ತಾ ಇದೆ. ಅದಕ್ಕೆ ಇದು ಏನು ಯಾವ ಉದ್ದೇಶ, ಯಾರು ಆರ್ಥಿಕವಾಗಿ ತೊಂದರೆಯಲ್ಲಿ ಇರ್ತಾರೆ ಅವ್ರಿಗೆ ಅನುಕೂಲ ಆಗಲಿ ಅನ್ನೋ ವಿಚಾರದಲ್ಲಿ ಆ ಕಾರ್ಯಕ್ರಮವನ್ನು ತೆಗೆದುಕೊಂಡಿವಿ ನಾವು. ಅದ್ರ ಏನು ಕರ್ನಾಟಕ ರಾಜ್ಯದ ಬೊಕ್ಕಸದಾಗ ದುಡ್ಡು ಐತಿ ಭಾಳ ಅಂತೇಳಿ ಕೊಡಕತ್ತಿಲ್ಲ, ಆದ್ರೆ ಅದರ ಫಲನೂ ನಮ್ಗೆ ಸಿಕ್ಕಿದೆ. ಏನಂದ್ರೆ ಈಗೇನು 2 ವರ್ಷ ನಾವು ಅದು ಕಾರ್ಯ ಪ್ರಾರಂಭ ಮಾಡಿದ್ಮೇಲೆ ನಮ್ಮ ದೇಶ, ನಮ್ಮ ರಾಜ್ಯದಲ್ಲಿ
ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, 61 ಲಕ್ಷ ರೂಪಾಯಿ ಮೌಲ್ಯದ ಗುಣಮಟ್ಟದಿಂದ ಕೂಡಿದ ಕಾಮಗಾರಿಯನ್ನ ಕಾಲಮಿತಿಯೊಳಗೆ ಪೂರ್ಣಗೊಳಿಸಬೇಕು ಎಂದು ಗುತ್ತಿಗೆದಾರರಿಗೆ ಕಿವಿಮಾತು ಹೇಳಿದರು. ಪ್ರಾಥಮಿಕ ಆರೋಗ್ಯ ಕೇಂದ್ರ ಪ್ರಥಮ ಚಿಕಿತ್ಸೆ ನೀಡುವುದರ ಮೂಲಕ ಗ್ರಾಮೀಣ ಪ್ರದೇಶದ ಮಹಿಳೆಯರು, ಗರ್ಭಿಣಿ ಸ್ತ್ರೀಯರು, ಬಡವರಿಗೆ ಆಧಾರ ಸ್ತಂಭವಾಗಿದೆ. ಇಲ್ಲಿ ಉತ್ತಮ ಚಿಕಿತ್ಸೆ ನೀಡುವುದರಿಂದ ಪಟ್ಟಣ ಪ್ರದೇಶಕ್ಕೆ ಹೋಗುವ ಅನಿವಾರ್ಯತೆ ಇರುವುದಿಲ್ಲ. ಸರ್ಕಾರ ಶಿಕ್ಷಣ ಕ್ಷೇತ್ರದಲ್ಲಿ ಎಲ್ಲಾ ವರ್ಗದ ವಿದ್ಯಾರ್ಥಿಗಳಿಗೂ ಉತ್ತಮ ಶಿಕ್ಷಣ ದೊರೆಯುವಂತೆ ಅನೇಕ ಯೋಜನೆಗಳನ್ನು ಹಾಕಿಕೊಂಡಿದ್ದು, ಅದರ ಸದುಪಯೋಗವನ್ನ ವಿದ್ಯಾರ್ಥಿಗಳು ಪಡೆದುಕೊಳ್ಳಬೇಕು. ವಿದ್ಯಾರ್ಜನೆಗಾಗಿ ಗ್ರಾಮೀಣ ಪ್ರದೇಶದಲ್ಲಿ ಗ್ರಾಮೀಣ ಡಿಜಿಟಲ್ ಲೈಬ್ರರಿಯನ್ನ ಗ್ರಾಮ ಪಂಚಾಯಿತಿ ಮಟ್ಟಕ್ಕೊಂದು ತೆರೆದಿದ್ದು, ಎಲ್ಲ ಆನ್ಲೈನ್ ಸೇವೆಗಳನ್ನ ಈ ಲೈಬ್ರರಿಯಲ್ಲಿ ವಿದ್ಯಾರ್ಥಿಗಳು ಪಡೆಯಬಹುದು ಎಂದು ತಿಳಿಸಿದರು.
ಪೈಪ್ಲೈನ್ ಕಾಮಗಿರಿಗೆ ಎಷ್ಟಾಗಿತ್ತು? 28 ಗ್ರಾಮ ಕುಡಿ ನೀರಿನ ಪರಿಹಾರ ಆಕೈತೆ ಅನ್ನೋ ವಿಚಾರದಲ್ಲಿ ಆ ಕಾರ್ಯವನ್ನು ಕೂಡ ನಾವು ಮಾಡಿದ್ದೇವೆ. ಅದಕ್ಕೆ ಆಮೇಲೆ ಸಮುದಾಯ ಭವನ ಅದಕ್ಕೂ 5 ಲಕ್ಷ ರೂಪಾಯಿ ಅನ್ನ ಮಾಡಿವಿ. ಮತ್ತು ನಿಮ್ಮ ಎಲ್ಲಮ್ಮ ದೇವಸ್ಥಾನ ಈಗೇನು ಅಪೂರ್ಣವಾಗಿ ನಿಂತಿದೆ, ಅದಕ್ಕೆ ನಮ್ಮ CM ಫಂಡ್ನಲ್ಲಿ ಅದಕ್ಕೂ ಸುಮಾರು 10 ಲಕ್ಷ ರೂಪಾಯಿಯನ್ನು ಅದಕ್ಕೆ ಕೊಡಮಾಡ್ತೀವಿ ಹೇಳಿ, ಮತ್ತು ವಿಶೇಷವಾಗಿ ಇನ್ನೂ ಅನೇಕ ಊರಿನಲ್ಲಿರ್ತಕ್ಕಂಥ ಕೆಲವು ಕೆಲಸ ಕಾರ್ಯಗಳನ್ನ.
ತಿಮ್ಮಾಪುರ ಗ್ರಾಮಕ್ಕೆ ವಿವಿಧ ಲಕ್ಷಾಂತರ ರೂಪಾಯಿ ಮೌಲ್ಯದ ಕಾಮಗಾರಿಗಳನ್ನು ಅನುಷ್ಠಾನಗೊಳಿಸಿದ್ದು, ಶೀಘ್ರದಲ್ಲೇ ಎಲ್ಲಾ ಕಾಮಗಾರಿಗಳು ಪ್ರಾರಂಭವಾಗುತ್ತವೆ ಎಂದು ಸಾರ್ವಜನಿಕರಿಗೆ ಆಶ್ವಾಸನೆ ನೀಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಹನುಮವ್ವ ತಳವಾರ, ಉಪಾಧ್ಯಕ್ಷ ಹುಚ್ಚೀರಪ್ಪ ಜೋಗಿನ, ಬಸವರಾಜ ಯಲಬುರ್ಗಿ, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಕೃಷ್ಣೇಗೌಡ ಪಾಟೀಲ, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ Muttu Konnur, Gadag tahsildar Srinivas Kulkarni, Panchayat Raj engineer Chati, ಲೋಕೋಪಯೋಗಿ ಇಂಜಿನಿಯರ್ ಎಂಎಸ್ ಪಾಟೀಲ್, ಆರೋಗ್ಯ ಇಲಾಖೆಯ ನೌಕರರ ಸಂಘದ ಅಧ್ಯಕ್ಷ ಎಸ್ಎನ್ ಲಿಂಗದಾಳ, ಪ್ರಾಥಮಿಕ ಆರೋಗ್ಯ ಕೇಂದ್ರದ ನಿರೀಕ್ಷಣಾಧಿಕಾರಿ ಯಲ್ಲಪ್ಪ ಕಡಮನಿ, ಮುತ್ತಣ್ಣ ಹಟ್ಟಿಮನಿ, ರೈತ ಸಂಘದ ಗದಗ ಜಿಲ್ಲಾ ಅಧ್ಯಕ್ಷ ಯಲ್ಲಪ್ಪ ಹೆಚ್ ಬಾಬರಿ, ಪಿಡಿಒ ಶಿವಲೀಲಾ ಗೊಳ್ಳಪ್ಪನವರ, ಹಿರಿಯರ ಯಲ್ಲಪ್ಪ ಹಾಗಲದ, ಭೀಮಪ್ಪ ರಾಮಾಜಿ, ಸುರೇಶ್ ಬಿಸನಳ್ಳಿ, ಮಲ್ಲಿಕಾರ್ಜುನ ಇದ್ಲಿ, ಬಾಳಪ್ಪ ಗಂಗರಾತ್ರಿ, ಶರಣಪ್ಪ ಜೋಗಿನ, ರಾಮಪ್ಪ ಹುಚ್ಚಪ್ಪನವರ, ಹನುಮಪ್ಪ ಭೀಮನೂರ, ಗುತ್ತಿಗೆದಾರ ಪ್ರಭು ಹೊಸಮನಿ ಹಾಗೂ ಸಾರ್ವಜನಿಕರು, ತಾಲೂಕು ಮಟ್ಟದ ಅಧಿಕಾರಿಗಳು ಪಾಲ್ಗೊಂಡಿದ್ದರು. Yallappa H Babari, 9 Live News, Gadag.